ಒತ್ತಡ ನಮ್ಮ ಅಧಿಕಾರಿ ವರ್ಗದವ್ರು ಗೊತ್ತು, ಏನು ಮಾಡೋಕ್ಕಾಗಲ್ಲ. ಈಗ ನಮ್ಮ ಅಧಿಕಾರಿಗಳಿಗೆ ಅಧಿಕಾರಿ ವರ್ಗದವರಿಗೆ ಮೇಲಿಂದ ಅವ್ರಿಗೆ ಅವರು ಇದು ಮಾಡ್ತಾ ಇರ್ತಾರೆ, ಅವ್ರು ನಿಮ್ಮ ಮೇಲೆ ಇದು ಮಾಡ್ತಾ ಇರ್ತಾರೆ. ಮೊದಲನೇ ಬಾರಿಗೆ ಲಿಪಿಕ ನೌಕರ ಸಂಘಕ್ಕೆ ಎಲ್ಲ ತಾಲೂಕಿನ ಪದಾಧಿಕಾರಿಗಳು, ಅಧ್ಯಕ್ಷರು ಬಂದು ಈ ಕಾರ್ಯಕ್ರಮನ ಯಶಸ್ವಿಗೊಳಿಸಿ. ಅದೇ ರೀತಿ ನಾವು ಬೇಡಿಕೆಗಳನ್ನ ಈಡೇರಿಸಬೇಕಾದ್ರೆ ನಾವು ಸಂಘ ಬೇಕೇ ಬೇಕು. ನಮಗೆ ಸಂಘ ಆಲ್ರೆಡಿ ಇದೆ, ಆದರೆ ಕೊಟ್ಟರೆ ಇದು ಇನ್ನೂ ಬಹಳ ಉತ್ತಮವಾದಂಥ ಒಂದು ಉನ್ನತವಾದ ಮೇಲಕ್ಕೆ ತಗೊಂಡು ಹೋಗುವಂಥ ಒಂದು ಸಂಘವನ್ನು ಮಾಡ್ಬೋದು ಅಂತ ಹೇಳ್ತಾ ನಮ್ಮ ಹೋರಾಟ ಬೇಡಿಕೆಗಳನ್ನ ಈಡೇರಿಸಬೇಕಾಗುತ್ತೆ. ಅದರಲ್ಲಿ ಏನಪ್ಪ ಅಂದರೆ, ಮೊದಲನೇದಾಗಿ ನಾವು ನಮ್ಮ ಶಿಕ್ಷಕರಿಗೆ ಸಿ ಎಂಡ್ ಆರ್ ರೂಲನ್ನು ನಮ್ಮ ಇಲಾಖೆಯ ಅಧೀಕ್ಷಕರು ಮತ್ತು ಇವರೇ ಮಾಡ್ಬೋದು. ಆದರೆ ನಮ್ಮ ಸಿ ಇದನ್ನು ಸಿ ಎಂಡ್ ಆರ್ ರೂಲ್ ನಾವು ಮಾಡಿಸ್ಕೊಳಕ್ಕಾಯ್ತಿಲ್ಲ, ಅದಾಗಬೇಕು. ಅದಕ್ಕೆ ನಮ್ಮ ಹೋರಾಟ ಬೇಕು. ಅದರಲ್ಲಿ ನಿಮಗೆ ನಾವೆಲ್ಲ ಸಂಘಟರಾಗಿ ಸಂಘಟಕ ಸಂಘಟಿತರಾಗಿ ಹೋರಾಟ ಮಾಡೋಣ. ಹಂಗಾಗಿ ಮತ್ತೇನಪ್ಪ ಅಂದರೆ, ಶಿಕ್ಷಕರ ಸಂಖ್ಯೆಗೆ ಅನುಗುಣವಾಗಿ ನಮ್ಮ ಹುದ್ದೆಗಳನ್ನ ಸೃಷ್ಟಿ ಮಾಡಬೇಕು, ಹುದ್ದೆ ಹುದ್ದೆಗಳನ್ನ ಮಂಜೂರು ಮಾಡಬೇಕು. ಯಾಕೆಂದರೆ ನೂರೈವತ್ತು ಇನ್ನೂರು ಜನ ಶಿಕ್ಷಕರಿಗೆ ಒಬ್ಬರೇ S D A F D ಆಗ್ತಾರೆ, ಅದು ಒತ್ತಡದ ಮೇಲೆ ಒತ್ತಡ ಆಗ್ತಾ ಇರ್ತಾರೆ. ಅದರಿಂದ ಅದನ್ನು ನಮ್ಮ ಬೇಡಿಕೆ ಆಗಿರ್ತದೆ. ಅದಕ್ಕೂ ಅದ್ರ ಬಗ್ಗೆ ಸಹ ನಾವು ಹೋರಾಟ ಮಾಡಬೇಕಾಗುತ್ತೆ. ಅದರಿಂದ ನಮ್ಮೆಲ್ಲ ಸಂಘ ಅವಶ್ಯಕತೆ ಇರುತ್ತೆ ಅಂತ ಹೇಳಿ ಕಾಲೇಜಿಗೆ ಬಡ್ತಿ ನೀಡಬೇಕಾದ್ರಿಂದ ಅದಕ್ಕೂ ಸಹ ನಮ್ಮ ಸಂಘದ ಅವಶ್ಯಕತೆ ಇರ್ತದೆ. ನಾವು ಹೋರಾಟ ಮಾಡಬೇಕು, ಹೋರಾಟ ಮಾಡಬೇಕಾದಂಥ ಒಂದು ಇರ್ತದೆ. ಮತ್ತೆ ಕರ್ನಾಟಕ ಪಬ್ಲಿಕ್ ಸ್ಕೂಲ್ಗೆ F D A S D A ಹುದ್ದೆಗಳು ಕಡಿಮೆ ಇರ್ತದೆ, ಅವ್ರಿಗೂ ಸಹ ಒತ್ತಡ ಇರ್ತದೆ. ಅದನ್ನು ಸಹ ಹುದ್ದೆಗಳ ಬಗ್ಗೆ ನಾವು ಹೋರಾಟ ಮಾಡಬೇಕಾದ ಸಂದರ್ಭ ಬರುತ್ತೆ. ಅದೇ ರೀತಿ ಇಷ್ಟಿಗೆ ಉದ್ಘಾಟನೆ ಮಾಡಿ ನಿಮ್ಗೆ ಪ್ರಶಸ್ತಿ ಕೊಟ್ಟು ಶಾಲು ಹಾರ ಕಳಿಸೋದಕ್ಕೆ ಅಲ್ಲ, ನಾವೇನ್ ಮಾಡ್ಬೇಕಪ್ಪ ಅಂದ್ರೆ ಇದನ್ನ ಒಂದು ಚಾಲ್ತಿ ಕೊಡ್ತಾ ಇರಬೇಕು. ನಮ್ಮಲ್ಲಿ ಲಿಪಿಕ ನೌಕರ ಸಂಘದಿಂದ ಲಿಪಿಕ ನೌಕರರಿಗೆ ಸ್ಪೋರ್ಟ್ಸ್ ಮಾಡಿಸುವಂತ ಕಾರ್ಯಕ್ರಮವನ್ನು ಸಹ ಇಟ್ಕೊಳ್ಳೋಣ ಮುಂದಿನ ದಿನಗಳಲ್ಲಿ. ಯಾಕೆಂದ್ರೆ ನಮ್ಗೆ ಒತ್ತಡ ಜಾಸ್ತಿ ಇರ್ತದೆ, ಅದರಿಂದ ನಮ್ಗೆ ಆರೋಗ್ಯ ದೃಷ್ಟಿಯಲ್ಲಿ ಆಟನೂ ಸಹ ಬೇಕಾಗುತ್ತೆ. ಅದರ ಜೊತೆಗೆ ಲಿಪಿಕ ನೌಕರರಿಗೆ ಒತ್ತಡ ಜಾಸ್ತಿ ಇರೋದ್ರಿಂದ ಅವ್ರಿಗೂ ತಿಂಗಳ ವಾರಕ್ಕೊಂದ್ಸರಿ ಹೆಲ್ತ್ ಕ್ಯಾಂಪು ಇಡಿಸ್ಬೇಕಾಗುತ್ತೆ. ಅದೇ ರೀತಿ ಏನಪ್ಪ ಅಂದ್ರೆ, ನಾವೆಲ್ಲರೂ ನೀವೆಲ್ಲರೂ ಬೆಂಬಲ ನೀಡಿದ್ರೆ ನಿಮ್ಮೆಲ್ಲ ಏನ್ ಮೈಸೂರು ತಾಲೂಕಲ್ಲಿ
ಸರ್, ಅವ್ರದ್ದು ಮೊಮೆಂಟ ಕೊಡಿ, ಮೊಮೆಂಟ್.
ಈ ಕಡೆ ಬರ್ಬೇಕು ನೀವು. ಸಿಗಲ್ವಂದ್ರೆ ಸ್ಟ್ಯಾಂಡ್ ಬೇಕಾ? ನೀವು ನಿಲ್ಲಿಸಿ ಒಂಚೂರು ಹೇಳ್ಬಿಟ್ಟು. ತಗೋತೀನಿ.
ಎಲ್ಲ ಪತ್ರಿಕಾ ಮಾಧ್ಯಮದವರಿಗೆ, ಎಲೆಕ್ಟ್ರಿಕಲ್ ಮೀಡಿಯಾದವರಿಗೆ ನಮಸ್ಕರಿಸುತ್ತಾ, ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತೊಂಬತ್ತನೇ ಸಾಲಿಗೆ ಕರ್ನಾಟಕ ರಾಜ್ಯ ಸಾರ್ವಜನಿಕ ಶಿಕ್ಷಣ ಇಲಾಖೆಯ ಲಿಪಿಕ ನೌಕರರ, ವಾಹನ ಚಾಲಕರ ಮತ್ತು ಡಿ ಗ್ರೂಪ್ ನೌಕರರ ಸಂಘಕ್ಕೆ ಆಯ್ಕೆಯಾದಂಥ ಪದಾಧಿಕಾರಿಗಳ ಪದಗ್ರಹಣ ಕಾರ್ಯಕ್ರಮ ಇವತ್ತು ನಡೆಯಿತು. ಈ ಕಾರ್ಯಕ್ರಮಕ್ಕೆ ಬಹಳ ಸಂತೋಷದಿಂದ ಸರ್ಕಾರಿ ಶಿಕ್ಷಕ ಶಿಕ್ಷಣ ಮಹಾವಿದ್ಯಾಲಯ ಪ್ರಾಂಶುಪಾಲರಾದಂಥ ರಾಜಲಕ್ಷ್ಮಿ ಮೇಡಮ್ ಅವರು ಭಾಳ ಸಂತೋಷದಿಂದ ಉದ್ಘಾಟನೆ ಮಾಡಿಕೊಟ್ಟಿದ್ದಾರೆ. ಅದೇ ರೀತಿ ನಮ್ಮ ಸಾರ್ವಜನಿಕ ಶಿಕ್ಷಣ ಇಲಾಖೆಯ ಉಪನಿರ್ದೇಶಕರಾದಂಥ ಎಸ್ ಟಿ ಜವರೇಗೌಡರು ಸಹ ಎಷ್ಟೇ ಒತ್ತಡ ಇದ್ದರೂ ಕೆಲಸದಲ್ಲಿ ಅವರು ಸಹ ಬಂದು ಈ ಒಂದು ಕಾರ್ಯಕ್ರಮಕ್ಕೆ ಭಾಗವಹಿಸಿ ಒಳ್ಳೆಯ ಉತ್ತಮವಾದಂಥ ಭಾಷಣವನ್ನು ಮಾಡಿದ್ದಾರೆ. ಅದೇ ರೀತಿ ನಮ್ಮ ಡಯಟಿನ ಪ್ರಾಂಶುಪಾಲರಾದಂಥ ನಾಗರಾಜ ಸರ್ ಅವರು ಸಹ ಎಷ್ಟೇ ಒತ್ತಡ ಇದ್ದರೂ ಸಹ ಈ ಕಾರ್ಯಕ್ರಮಕ್ಕೆ ಆಗಮಿಸಿ, ನಮ್ಮ ಲಿಪಿಕ ನೌಕರ ಸಂಘದ ಸಹ ಕಾರ್ಯಕ್ರಮಕ್ಕೆ ಆಗಮಿಸಿ ಒಳ್ಳೆಯ ಉತ್ತಮ ಮಾರ್ಗದರ್ಶನವನ್ನು ನೀಡಿದ್ದಾರೆ. ಸ್ನೇಹಿತರೆ, ಎಲ್ಲ ಇಲಾಖೆಯಲ್ಲೂ ಸಹ ಅವ್ರದ್ದೇ ಆದಂಥ ಸಂಘ ಸಂಸ್ಥೆಗಳನ್ನು ರಚಿಸಿಕೊಂಡಿದ್ದಾರೆ. ಅದೇ ರೀತಿ ಸಹ ನಮ್ಮಲ್ಲೂ ಸಹ ಸಾರ್ವಜನಿಕ ಶಿಕ್ಷಣ ಇಲಾಖೆಯಲ್ಲಿ ಶಿಕ್ಷಕರ ಸಂಘದ ಸಂಘಗಳೂ ಇದೆ, ನಾನು ಇಲ್ಲ ಅಂದಿಲ್ಲ, ಅದೂ ಇದೆ. ಅದರಲ್ಲೂ ದೈಹಿಕ ಶಿಕ್ಷಕ ಸಂಘ ಇದೆ, ಮುಖ್ಯ ಶಿಕ್ಷಕ ಸಂಘ ಇದೆ. ನಮ್ಮಲ್ಲಿ ಲಿ ಬೋಧಕೇತರ ಎಲ್ಲ ನಮ್ಮ ನನ್ನ ವ್ಯಾಪ್ತಿಗೆ ಈಗ ಮೈಸೂರು ಜಿಲ್ಲೆಯಲ್ಲಿ ಒಂಬತ್ತು ಬಿ ಒ ಆಫೀಸ್ ಬರುತ್ತೆ, ಒಂದು ಡಿ ಡಿ ಪಿ ಆಫೀಸ್ ಬರುತ್ತೆ, ಒಂದು ಜೆ ಡಿ ಆಫೀಸ್ ಬರುತ್ತೆ, ಒಂದು ಡಯಟ್ ಬರುತ್ತೆ, ಒಂದು ಸಿ ಇ ಟಿ ಬರುತ್ತೆ, ಮತ್ತು ಎರಡು ಬಿ ಎಡ್ ಕಾಲೇಜ್ ಬರುತ್ತೆ, ಮತ್ತು ಒಂದು ಡಿ ಎಡ್ ಕಾಲೇಜ್ ಬರುತ್ತೆ, ಎರಡು ಡಿ ಎಡ್ ಕಾಲೇಜ್ ಬರುತ್ತೆ. ಎಲ್ಲ ವ್ಯಾಪ್ತಿಯಲ್ಲೂ ಸಹ ನಮ್ಮ ಲಿಪಿಕ ನೌಕರರು ಒತ್ತಡದಲ್ಲಿ ಕೆಲಸ ಮಾಡ್ತಾ ಇರ್ತಾರೆ. ಆ ಒತ್ತಡದಲ್ಲಿ ಕೆಲಸ ಮಾಡಿ ಮಾಡೋದ್ರಿಂದ ಕೆಲವು ಸಮಸ್ಯೆಗಳನ್ನ ಬಗೆಹರಿಸ್ಕೋಬೇಕು ಅಂದರೆ ಸಂಘಟನೆಗಳು ಬೇಕು. ಸಂಘಟನೆಗಳು ಬೇಕು ಅಂದರೆ ಹೋರಾಟ ಮಾಡಬೇಕು. ಅದಕ್ಕೆ ನಾವು ಸಂಘಟನೆ ಆಗಿದೆ. ಈ ಸರಿ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತೊಂಬತ್ತು ಸಾಲಿಗೆ ಆಲ್ ಓವರ್ ಕರ್ನಾಟಕ ಇದೇ ಯಾವ ಇಲಾಖೆಯಲ್ಲೂ ಸಹ ಆನ್ಲೈನ್ ಮುಖಾಂತರ ಚುನಾವಣೆ ನಡೆದಿರೋದು ಯಾವುದೂ ಇಲ್ಲ. ಇದು ಇತಿಹಾಸದಲ್ಲಿ ಬರೆದಿಟ್ಕೊಳ್ಳಿ. ಇದೇ ಮೊದಲನೇ ಬಾರಿಗೆ ನಮ್ಮ ಲಿಪಿಕ ನೌಕರ ಸಂಘದಲ್ಲಿ ಆನ್ಲೈನ್ ಮೂಲಕ ಚುನಾವಣೆ ನಡೆದಿದೆ. ರಾಜ್ಯ ಮಟ್ಟದ ರಾಜ್ಯಾಧ್ಯಕ್ಷರು ಮಾತ್ರ ಬಾಕಿ ಉಳಿದಿದೆ, ಎಲ್ಲ ಆಗಿದೆ. ಅದು ಸಹ ನಿನ್ನ ಮುಂದಿನ ತಿಂಗಳಲ್ಲಿ ನಡೀತದೆ. ದಸರಾದಿಂದ ದಸರಾ ನಡೆಯೋದ್ರಿಂದ ಮುಂದೂಡಿದ್ದಾರೆ, ಅದು ನಡೀತದೆ. ಅದು ನಮ್ಮಲ್ಲಿ ಈಗ ಲಿಪಿಕ ನೌಕರ ಸಂಘದಲ್ಲಿ ಸುಮಾರು ಸಮಸ್ಯೆಗಳಿದೆ. ಅದೇನಪ್ಪ ಅಂದರೆ ಸಿ ಆ್ಯಂಡ್ ಆರ್ ರೋಲ್, ಅದನ್ನು ನಾವು ನಮ್ಮ ಶಿಕ್ಷ ಲಿಪಿಕ ನೌಕರ ಸಂಘಕ್ಕೆ ಇದಾಗಬೇಕು. ಮತ್ತು ಕಾಲ ಕಾಲಕ್ಕೆ ಬಡ್ತಿ ಕೊಡಬೇಕು, ಮತ್ತು ಇಂಕ್ರಿಮೆಂಟ್ ಕೊಡಬೇಕು, ಮತ್ತು ಅವ್ರ ಬ ಮಕ್ಕಳಿಗೆ ಆದಂಥ ಕೆಲವು ಸಮಸ್ಯೆಗಳಿಗೆ ಪ್ರತಿಭಾ ಪುರಸ್ಕಾರ ಮಾಡಬೇಕು ನಾವು, ಮತ್ತು ಸ್ಪೋರ್ಟ್ಸ್ ಮಾಡಿಸ್ಬೇಕು. ಈ ಥರ ಹಲವಾರು ನೌಕರರಿಗೆ ಸಮಸ್ಯೆಗಳನ್ನ ಬಗೆಹರಿಸ್ಬೇಕು. ಮತ್ತು ನೌಕರರ ಕುಟುಂಬಕ್ಕೆ ಮತ್ತು ಆರೋಗ್ಯ ಸಂಜೀವನಿ ನಮ್ಮ ಏನಪ್ಪ ಅಂದರೆ ನಮ್ಮ ರಾಜ್ಯಾಧ್ಯಕ್ಷ ಅಂತ ಷಡಕ್ಷರಿ ಸರ್ ಅವರು ಲಿಪಿಕ ನೌಕರ ಸಂಘಕ್ಕೆ ಆದಂಥ ಒಂದು ಆಲ್ ಓವರ್ ಸ್ಟೇಟು ನನ್ನ ಏನು ಕೇಳಿಕೊಂಡೆ ಅವ್ರ ಹತ್ರ, ನಮ್ಮ ರಾಜ್ಯಾಧ್ಯಕ್ಷ ಷಡಕ್ಷರಿ ಸರ್ ಅವರು ಭಾಳ ಯುವ ನೇತಾರರು ನಮ್ಮ ಸಂಘಕ್ಕೆ, ರಾಜ್ಯ ಮಟ್ಟದ ಸರ್ಕಾರಿ ನೌಕರ ಸಂಘಕ್ಕೆ ಅವ್ರು ಏನು ಮಾಡಿದ್ರು ಮಾಡಿಕೊಟ್ಟಿದ್ದಾರೆ. ಅದರಲ್ಲೂ ಎಸ್ಪೆಷಲಿ ನಮ್ಮ ಮೈಸೂರು ಜಿಲ್ಲೆಗೆ ಎರಡು ಕೊಟ್ಟಿದ್ದಾರೆ. ಅದರಲ್ಲಿ ನಮ್ಮ ಸರ್ಕಾರಿ ನೌಕರ ಸಂಘದಲ್ಲಿ ಎರಡು ಜನ ಗೆದ್ದಿದ್ದಾರೆ. ಲಿಪಿಕ ನೌಕರ ಸಂಘದಲ್ಲಿ ಯಾರಪ್ಪ ಅಂದರೆ ಗಣೇಶ್, ಎಂ ಕೆ ಗಣೇಶ್ ಗೆದ್ದಿದ್ದಾರೆ, ಆನಂದ್ ಗೆದ್ದಿದ್ದಾರೆ. ಆದ್ದರಿಂದ ಆ ಒಂದು ಇದರಲ್ಲಿ ನಮ್ಮ ಲಿಪ್ ಲಿಪಿಕ ನೌಕರ ಸಂಘಕ್ಕೆ ನಮ್ಮ ಷಡಕ್ಷರಿ ಅವರಿಗೆ ನಾನು ಮೊದಲನೇ ಧನ್ಯವಾದಗಳು ಹೇಳ್ತಾ ಇದ್ದೀನಿ. ಏಕೆಂದರೆ ನಮಗೆ ಆಲ್ ಓವರ್ ಸ್ಟೇಟು ಶಿಕ್ಷಕರ ಜೊತೆ ಅಲ್ಲದೆ ನೀವೇ ಸಪ್ರೇಟು ಎಲೆಕ್ಷನ್ ನಿಂತ್ಕೊಂಡು ಗೆಲ್ಲ ಗೆಲ್ಲುವಂಥ ಅವಕಾಶಗಳನ್ನು ಕಲ್ಪಿಸಿದ್ದಾರೆ. ಅವ್ರಿಗೆ ನಾನು ಧನ್ಯವಾದಗಳು ಹೇಳ್ತಾ ಇದ್ದೀನಿ. ಮತ್ತು ಅವ್ರ ಜೊತೆ ನಾವು ಟೈಅಪ್, ಅವ್ರ ಜೊತೆ ನಾವು ಯಾವಾಗಲೂ ಸಹಕಾರ ಇದ್ದೀವಿ, ಅವ್ರು ನಮ್ಗೆ ಸಹಕಾರ ಕೊಡ್ತಾ ಇದ್ದಾರೆ. ಅವ್ರ ಜೊತೆ ನಾವೆಲ್ಲ ಹೊಂದಾಣಿಕೆ ಮಾಡ್ಕೊಂಡು ಇದು ಮಾಡ್ಕೊಂಡು ಇದು ಮಾಡ್ತಾ ಇದ್ದೀವಿ. ಅವ್ರಿಗೆ ನಮ್ಮ ಇಲ್ಲಿವರೆಗೂ ಸಹ ಮಾತಾ ಎಲ್ಲ ಎಲ್ಲ ರೀತಿಯಲ್ಲೂ ಸಹಕಾರ ಕೊಡ್ತಾ ಅವ್ರಿಗೆ ಧನ್ಯವಾದಗಳು ಹೇಳ್ತಾ ಇದ್ದೀನಿ. ಇಷ್ಟು. ಮತ್ತು ನಮ್ಮಲ್ಲಿ ಆರೋಗ್ಯಕ್ಕೆ ಹೆಲ್ತ್ ಕ್ಯಾಂಪ್ ಮಾಡಬೇಕು. ನಮ್ಮ ಲಿಪಿಕ ನೌಕರ ಸಂಘದ ಮಕ್ಕಳಿಗೆ ಎಸ್ ಎಲ್ ಸಿ ಮತ್ತು ಪಿ ಯು ಸಿಲಿ ಪಾಸಾದಂಥವ್ರಿಗೆ ಪ್ರತಿಭಾ ಪುರಸ್ಕಾರವನ್ನು ಹೆಚ್ಚಿನ ಮಾರ್ಕ್ಸ್ಗಳು ತಗೊಂಡಂಥ ನಮ್ಮಲ್ಲಿ ಮೈಸೂರು ಜಿಲ್ಲೆಯಲ್ಲಿ ಒಟ್ಟು ಏಳ್ನೂರ ಇಪ್ಪತ್ತೈದು ಜನ ಬರ್ತಾರೆ ಸರ್.
ಎಷ್ಟು ನೌಕರರಿದ್ದಾರೆ ಲಿಪಿಕ? ಏಳ್ನೂರ ಇಪ್ಪತ್ತೆಂಟು ಜನ.
ಟೋಟಲ್ ಏಳ್ನೂರ ಇಪ್ಪತ್ತೈದು ಜನ ಬರ್ತಾರೆ.
ಏಳ್ನೂರ ಇಪ್ಪತ್ತೈದು ಜನನೂ ಆನ್ಲೈನಲ್ಲಿ ವೋಟ್ ಮಾಡಿದಾರಾ?
ಹಾಂ, ಹೌದು ಹೌದು ಹೌದು, ಆನ್ಲೈನ್ ಮುಖಾಂತರ ವೋಟ್ ಮಾಡಿ ಅವಿರೋಧ. ಅದರಲ್ಲಿ ನನ್ನ ಮೈಸೂರು ಜಿಲ್ಲೆ ನನ್ನ ಅವಿರೋಧವಾಗಿ ಆಯ್ಕೆ ಮಾಡಿದ್ದಾರೆ.
ಅಂದರೆ ಏನೋ ಆ್ಯಪ್ ಮುಖಾಂತರ ಮಾಡಿದಾರಾ ಹೇಗೆ?
ಹೌದು, ಆ್ಯಪ್ ಮುಖಾಂತರ ಮಾಡಿ. ಅದು ಆಲ್ ಓವರ್ ಸ್ಟೇಟಲ್ಲಿ ಚುನಾವಣೆ ಅಧಿಕಾರಿ ಆಲ್ ಓವರ್ ಸ್ಟೇಟಲ್ಲಿ ಒಬ್ಬರಿದ್ದಾರೆ, ಅವರು ಮಾಡ್ತಾ ಇರೋದು. ಅದು ಅದು ನಮ್ಮ ಆಯಾ ಇದರಲ್ಲಿ ಜಿಲ್ಲೆಯ ಅಪ್ಲಿಕೇಶನ್ ಹಾಕಿ ಆನ್ಲೈನ್ ಮುಖಾಂತರ ಮಾಡಿ ಅಂತ ಕೆಲಸನ ಮಾಡಿದ್ದಾರೆ ಸರ್.
ಅವರು ಆನ್ಲೈನಲ್ಲಿ ಅಪ್ಲಿಕೇಶನ್ ಹಾಕಿ ಆನ್ಲೈನಲ್ಲೇ ಇದು ಮತದಾನ ಮಾಡಿದ ಆಯ್ಕೆ.
ಹಂಗಾಗಿ ಇಷ್ಟೆಲ್ಲ ಮಾಡಿದ್ದಾರೆ. ಇದು ಇವತ್ತು ಮೈಸೂರು ಜಿಲ್ಲೆಯಲ್ಲಿ ನಾವು ಪದಗ್ರಹಣ ಕಾರ್ಯಕ್ರಮವನ್ನು ಮಾಡಿದ್ದೇವೆ ಸರ್. ಹಂಗಾಗಿ
ಓಕೆ ರೇವಣ್ಣವ್ರೆ, ಈಗ ನೀವು ಅಧ್ಯಕ್ಷರಾಗಿದ್ರಿ, ನೀವು ನಿಮ್ಮ ನಿಮ್ಮ ಮುಂದಿನ ಮೊದಲನೇ ಎರಡನೇ ಒಂದು ಏನು ಸಮಸ್ಯೆಗಳನ್ನ
ಹೌದು ಸರ್. ಏನಪ್ಪ ಅಂದರೆ ಎರಡನೇ ಸಲ ಇದು ಮೊದಲನೇ ಹೆಜ್ಜೆ ಏನಪ್ಪ ಅಂದರೆ ನಮ್ಮ ಲಿಪಿಕ ನೌಕರ್ಸ್ಗೆ ಸಿ ಆ್ಯಂಡ್ ಆರ್ ರೂಲ್ ಆಗಬೇಕು ಅರ್ಜೆಂಟ್.
ಸಿ ಅಂಡರ್ ರೂಲ್ ಅಂದ್ರೆ ಏನು ಡೆಫಿನೇಷನ್ ಹೇಳಿ.
ನಮ್ಮ ಇದು ಏನಪ್ಪ ಅದು
Cadre and cadre
ಕೇಳ್ರಿ.
K and rules ಇದು ಮಾಡಬೇಕು.
and recruitment, ನೇಮಕಾತಿ ಮತ್ತು
ಕೇಡರ್ ರೂಲ್ಸ್
ಹೌದು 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 ಹೌದು
ವೃಂದ,
ಕೇಡರ್ ರೂಲ್ಸ್ ಅಂತಂದ್ರೆ ನೀವು ನಿಮಗೆ ಬಡ್ತಿಗೆ ಅದು ಅನುಕೂಲ ಆಗುತ್ತೆ ಅದಲ್ಲ.
ನೇಮಕಾತಿ ಮತ್ತು ವೃಂದ. ಹೌದೌದು.
ಹೌದು ಸರ್, ಹೌದು. ಹಂಗಾಗಿ ಇದಾಗುತ್ತೆ, ಅದು ಮಾಡಬೇಕು. ಮತ್ತು ಕಾಲ ಕಾಲಕ್ಕೆ ಬಡ್ತಿ ಕೊಡಬೇಕು, ಇಂಕ್ರಿಮೆಂಟ್ ಕೊಡಬೇಕು.
ಹಾಂ, ಆಮೇಲೆ ಈ ಮಾಹಿತಿ ಹಕ್ಕಲ್ಲಿ ಭಾಳ ತೊಂದರೆ ಕೊಡ್ತಾರೆ, ಅದನ್ನು ಸ್ವಲ್ಪ ಪಕ್ಕಾ ಇದು ಮಾಡಿ ಮಾಡೋಂಥ ಒಂದು ವ್ಯವಸ್ಥೆ ಆಗಬೇಕು. ಅವೆಲ್ಲ ಹೋರಾಟ ಮಾಡಬೇಕು ಅಂದರೆ ಸಂಘಟನೆ ಬೇಕು, ಸಂಘಟನೆ ಮುಖಾಂತರ ಮಾಡ್ತೀವಿ. ಇದು ಮೊದಲನೇ ಹೆಜ್ಜೆ ನಮ್ಮ ಮೈಸೂರು ಜಿಲ್ಲೆ ಆಗಿದೆ, ಮಾಡ್ತಾಯಿದ್ದೀವಿ. ನಮ್ಮ ತಾಲೂಕೆಲ್ಲ ಅಧ್ಯಕ್ಷರುಗಳು ಪದಾಧಿಕಾರಿಗಳು ಸಹಕಾರ ಕೊಟ್ಟಿದ್ದಾರೆ. ಇವತ್ತು ಇವತ್ತು ಕಾರ್ಯಕ್ರಮ ಜಿಲ್ಲಾ ಪದಾಧಿಕಾರಿಗಳು, ನಮ್ಮ ಜಿಲ್ಲಾ ಕಾರ್ಯದರ್ಶಿ ಆದಂಥ ಪ್ರಕಾಶ್ ಕುಮಾರ್ ಇಲ್ಲಿದ್ದಾರೆ, ನಮ್ಮ ಸರ್ಕಾರಿ ನೌಕರ ಸಂಘದ ಡೈರೆಕ್ಟ್ರು ಆದಂಥ ನಮ್ಮ ಗಣೇಶ್ ಇಲ್ಲಿದ್ದಾರೆ, ಮತ್ತು ನಮ್ಮ ಹಿತೈಷಿ ನಮ್ಮ ರಾ ಸರ್ಕಾರಿ ಪ್ರಾಥಮಿಕ ಶಾಲಾ ಶಿಕ್ಷಕದ ಖಜಾಂಚಿ ಮತ್ತು ಸಾ ರಾಜ್ಯ ಸಂಘಟನಾ ರಾಜ್ಯ ಸರ್ಕಾರ ಸಂಘದ ರಾಜ್ಯ ಸಂಘಟನೆಗಾರರಂಥ ಮಹಾದೇವ್ ಇದ್ದಾರೆ, ಮತ್ತು ನಮ್ಮ ಜಿಲ್ಲಾ ಕ ಇವರು ಸಹ ಕಾರ್ಯದರ್ಶಿ ಅಂತ ಧನರಾಜ್ ಇದ್ದಾರೆ.
Nandini, Bharat News T V, Mysuru.